Bagalkot ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೊಂಕಣಕೊಪ್ಪ ಗ್ರಾಮದಲ್ಲಿ ಶ್ರೀ ನೀಲಕಂಠೇಶ್ವರ ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಹುಬ್ಬಳ್ಳಿಯ ಕುರುವಿನ ಶೆಟ್ಟಿ ಸಮಾಜದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಸಾವಿರದ ಎಂಟು ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಭಕ್ತಿ ಸಂಭ್ರಮ ಜರುಗಿತು. ಬೆಳಿಗ್ಗೆ ಗ್ರಾಮದ ಮಹಿಳೆಯರಿಂದ ಆರತಿ ಮೂಲಕ ಶ್ರೀ ನೀಲಕಂಠೇಶ್ವರ ಭಾವಚಿತ್ರದ ಮೆರವಣಿಗೆ ಹಾಗೂ ಪಲ್ಲಕ್ಕಿ ಉತ್ಸವ ಜರುಗಿತು. ಈ ಸಂದರ್ಭದಲ್ಲಿ ದಾನಿಗಳಾದ ಶ್ರೀ ಸೋಮಶೇಖರ್ ಜಕ್ಕಲಿ ದಂಪತಿಗಳನ್ನು ಹಾಗೂ ಪ್ರಸಾದ ಸೇವೆಯನ್ನು ನೆರವೇರಿಸಿದ ಶ್ರೀ ರಾಮಣ್ಣ ರೊಳ್ಳಿ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಇಂತಹ ಮಹತ್ವದ ಕ್ಷಣದಲ್ಲಿ ಗ್ರಾಮದ ಗುರು ಹಿರಿಯರಿಗೂ ಗೌರವ ಸಲ್ಲಿಸಲಾಯಿತು. ಈ ಭವ್ಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಕುರುವಿನ ಶೆಟ್ಟಿ ಸಮಾಜದ ಮುಖಂಡರು ಶ್ರಮಿಸಿದರು. ಪ್ರಮುಖವಾಗಿ ಗ್ರಾಮದ ಹಿರಿಯರಾದ ಮಂಜುನಾಥ್ ಹಲಗಲಿ, ಈರಣ್ಣ ಅಗಸಿಮನಿ, Shekharappa Konnur, Shivappa Halagali, Subhash Halagali, M B Haligeri, S N Kudki, M R Kangala, U V Jadar, Parappa master Halagali ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಸಮಾಜದ ಅಧ್ಯಕ್ಷರಾದ ಈರಣ್ಣ ನಂದಪ್ಪ ಕುಡುಕಿ, ಹಿರಿಯರಾದ ಬಸಪ್ಪ ಹಲಗಲಿ, ಗುರಪ್ಪ ಕುಡುಕಿ, ಬಸಪ್ಪ ಶಿನಗುಂಡಿ, ಪ್ರಕಾಶ್ ಕುಡುಕಿ, ರುದ್ರಪ್ಪ ಹೊಸಕೋಟಿ, ಪರಪ್ಪ ಕುಡುಕಿ, ಮಹಾಂತಯ್ಯ ಕಾರಿಕಂಟಿ, ಸುರೇಶ್ ಅಗಸಿಮನಿ, ರವಿ ಕಂಗಳ, ಕೃಷ್ಣಪ್ಪ ತೆರದಾಳ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಮು ಹಾಲಿಗೇರಿ, ಮಂಜುನಾಥಪ್ಪ ಸನ್ನೆಲ್ಲಪ್ಪನವರ್, ಸಿದ್ದನಗೌಡ ಗೌಡರ್ ಸೇರಿದಂತೆ ಸಮಾಜದ ಎಲ್ಲ ಗುರು ಹಿರಿಯರು ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು.